Bigboss Kannada season 12 ರೋಚಕ ಘಟ್ಟವನ್ನು ತಲುಪುತ್ತಿದ್ದು, ಟಾಪ್ 6 ನಲ್ಲಿದ್ದ ಸ್ಪರ್ಧಿಗಳು ಒಬ್ಬೊಬ್ಬರಾಗಿ ಮನೆಯಿಂದ ಹೊರಬರುತ್ತಿದ್ದಾರೆ. ಧನುಷ್ ಮತ್ತು ರಘು ಬಳಿಕ ಇದೀಗ ಟಾಪ್ 4 ಸ್ಥಾನದಲ್ಲಿದ್ದ ಕಾವ್ಯ ದೊಡ್ಡ ಮನೆಗೆ ಗುಡ್ ಬೈ ಹೇಳಿದ್ದಾರೆ. ಹೌದು, ಪರ್ಸನಾಲಿಟಿ ಕ್ವೀನ್ ಅಂತಾನೆ ಕರೆಸಿಕೊಂಡಿದ್ದ ಕಾವ್ಯ ಬಿಗ್ ಮನೆಯಲ್ಲಿ ತಮ್ಮ ವ್ಯಕ್ತಿತ್ವವನ್ನು ಉಳಿಸಿಕೊಂಡು ತಮ್ಮ ವಿಷಯ ಬಂದಾಗ ಅಲ್ಲಿ ಹಿಂದೆ ಮುಂದೆ ನೋಡದೆ ಸ್ಟ್ಯಾಂಡ್ ತೆಗೆದುಕೊಳ್ಳುತ್ತಿದ್ರು. ಗಿಲ್ಲಿ ನಟ ಜೊತೆಗೆ ಜಂಟಿಯಾಗಿ ಬಿಗ್ ಮನೆಗೆ ಎಂಟ್ರಿ ಕೊಟ್ಟ ಕಾವ್ಯ ಗಿಲ್ಲಿ ಜೊತೆಗಿನ ಸ್ನೇಹದಿಂದ ಮತ್ತಷ್ಟು ಜನರ ಮನಸ್ಸಿಗೆ ಹತ್ತಿರವಾದರು. ಕಾವು ಕಾವು ಅಂತ ಕಾವ್ಯ ಬೆನ್ನಿಗೆ ನಿಂತಿದ್ದ ಗಿಲ್ಲಿ ನಟ ಅನೇಕ ಸಂದರ್ಭಗಳಲ್ಲಿ ಆಕೆ ಅತ್ತಾಗ ಆಕೆ ಕಣ್ಣೀರು ಒರೆಸಿದ್ದರು. ಆಕೆ ಗೆದ್ದಾಗ ಸಂಭ್ರಮ ಪಟ್ಟಿದ್ದಾರೆ. ಇವರಿಬ್ಬರ ಸ್ನೇಹ ಬಾಂಧವ್ಯಕ್ಕೆ ಇಡೀ ಕರುನಾಡೆ ಫುಲ್ ಮಾರ್ಕ್ಸ್ ನೀಡಿದ್ದು, ಅವರಿಬ್ಬರ ನಡುವಿನ ಕೋಳಿ ಜಗಳಗಳನ್ನು ಕೂಡ ಎಂಜಾಯ್ ಮಾಡಿದ್ದಾರೆ. ಹಾಗಾಗಿ ಕಾವ್ಯ ಮತ್ತು ಗಿಲ್ಲಿ ಅನ್ನೋದು ಬರೀ ಹೆಸರಲ್ಲ, ಅದೊಂದು ಎಮೋಷನ್ ಅಂತ ಅವರ ಅಭಿಮಾನಿಗಳು ಫೀಲ್ ಮಾಡ್ತಿದ್ದಾರೆ. ಇನ್ನು ಮನೆಯಿಂದ ಹೊರಬಂದ ಬಳಿಕವೂ ಗಿಲ್ಲಿ ಕಾವ್ಯ ಒಂದಾಗಿರಲಿ, ಪರಸ್ಪರ ಬೆಂಬಲಿಸಲಿ, ಯಶಸ್ಸನ್ನು ಗಳಿಸಲಿ ಎಂದು ಶುಭ ಹಾರೈಸುತ್ತಿದ್ದಾರೆ.